ಸಂಬಂಧಪಟ್ಟ ಏನ್ ಪ್ರೋಗ್ರೆಸ್ ಆಗಿದೆ ಸರ್? ಎಲೆಕ್ಷನ್ ಸಂಬಂಧಪಟ್ಟಾಗೆ, ZPTP election ಸಂಬಂಧಪಟ್ಟಾಗೆ local body ಏನ್ ಪ್ರೋಗ್ರೆಸ್ ಇದೆ ಸರ್? ಯಾವಾಗ ಆಗುತ್ತೆ ಅಂತ?
ಸಿ, ಈಗ ಕೋರ್ಟ್ನವರು, ಕೋರ್ಟ್ ಮುಂದೆ ಇದೆ. ಕೋರ್ಟ್ನವರು ಯಾವಾಗ ಹೇಳ್ತಾರೆ ಅವಾಗ ಮಾಡಕ್ ನಾವು ತಯಾರಾಗಿದ್ದೀವಿ ಮಾಡಕ್ಕೆ. See, in the meanwhile corporation, Bengaluru corporation election ಬರ್ತದೆ, ಬೇರೆ ಕಾರ್ಪೊರೇಷನ್ ಎಲೆಕ್ಷನ್ಗಳೆಲ್ಲ ಬರ್ತವೆ. ಈಗ ಒಂದೊಂದಾಗಿ ಮಾಡಬೇಕಲ್ಲ ನಾವು. We are for elections.
Sir, ಈಗ
ಪ್ರಜಾಪ್ರಭುತ್ವ ಎಲೆಕ್ಷನ್ಗಳಿಂದಲೇ ಗಟ್ಟಿಯಾಗೋದು.
ಸರ್, ಏನ್ ಸರ್, ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಈಗ ಒಂದು ನೀವು ನಾಯಕತ್ವ ಸಂಬಂಧಪಟ್ಟ ಹಾಗೆ ನಿಮ್ಮ ಹೇಳಿಕೆ, ನಿಮ್ಮ DCM ಹೇಳಿಕೆಗಳು, ಇದೆಲ್ಲವನ್ನು ನೋಡಿದ್ರೆ ಮತ್ತೆ ಮಂತ್ರಿಗಳು ಕೂಡ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಹೈಕಮಾಂಡ್ ಇನ್ನೂ ಕೂಡ ಯಾವ್ದಾರ ಒಂದು ಸ್ಪಷ್ಟ
ಏನ್ ಸ್ಪಷ್ಟವಾಗಿ ಕೊಡಿ?
ಅಲ್ಲಲ್ಲ, ಅಟ್ಲಿ ಏನಾರ ಒಂದು ಕ್ಲಾರಿಟಿ ಹೇಳ್ಬೇಕಲ್ಲ sir, in the interest of the government.
ನೋಡ್ರಿ, ಡಿನ್ನರ್ ಕೊಟ್ಟಿರೋದಕ್ಕೂ ರಾಜಕೀಯಕ್ಕೂ ಸಂಬಂಧ ಇಲ್ಲ. ಯಾವಾಗಲೂ ಕೊಡ್ತಾ ಇರ್ತೀನಿ, ಆಗಾಗ ಸೇರ್ತಾ ಇರ್ತೀವಿ, ಆಗಾಗ ಊಟಕ್ಕೆ ಸೇರ್ತೀವಿ, ಊಟ ಮಾಡ್ತೀವಿ, ಎಲ್ಲ ಗೆಟ್ ಟುಗೆದರ್ ಮಾಡ್ತಾ ಇರ್ತೀವಿ. ಸೊ ಪಕ್ಷದ ವಿಚಾರ ಬಗ್ಗೆ ಚರ್ಚೆ ಮಾಡ್ತೀವಿ. ಅದನ್ನ ಬಿಟ್ಟರೆ ಇದಕ್ಕೂ ಲೀಡರ್ಶಿಪ್ ಬದಲಾವಣೆಗೂ ಬೇರೆ ರಾಜಕೀಯ ವಿಚಾರಗಳು ಚರ್ಚೆ ಆಗಿಲ್ಲ.
ಅಲ್ಲ, ಹೈಕಮಾಂಡ್ ಕೂಡ ಇದ್ರ ಬಗ್ಗೆ ಎಲ್ಲೋ ಮೌನ ವಹಿಸಿದೆ ಅನ್ಸುತ್ತೆ ಅನ್ನಲ್ಲ ಸರ್?
ಇಲ್ಲ, ಹೈಕಮಾಂಡ್ ಈಗ they are concentrating on Bihar election.
ಆಮೇಲೆ
ಆಮೇಲೆ ನೋಡೋಣ, ಅದನ್ನ ಏನ್ ಹೇಳ್ತಾರೆ ಹೈಕಮಾಂಡ್ನವ್ರು, ಏನ್ ಹೇಳ್ತಾರೆ ಅದನ್ನ ಮಾಡೋಣ.
ಪದೇ ಪದೇ ನವೆಂಬರ್ ಕ್ರಾಂತಿ ಅಂತ ಚರ್ಚೆ ಆಗುತ್ತಲ್ಲ ಸರ್, ಪದೇ ಪದೇ ಬಿಜೆಪಿ ನಾಯಕರುಗಳು ಪ್ರಸ್ತಾಪ ಮಾಡ್ತಾರೆ ನಿಮ್ಮ
ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ.
ನಾಯಕತ್ವ ಬದಲಾವಣೆಗೆ ಹೈಕಮಾಂಡ್ ಸಮ್ಮತಿ ಬೇಕು, ಶಾಸಕರ ಒಪ್ಪಿಗೆ ಬೇಕು ಅನ್ನೋ ಒಂದು ಕೂಗು ಎಲ್ಲ ಪ್ರಬಲವಾಗಿದೆ.
ಎಲ್ಲಿ ನೀವೇ ಹೇಳ್ತಾ ಇರೋದು.
ಸರ್, ಈಗ ನೀವು ಮಾತಾಡಿ.
ಎಲ್ಲೂ ಎಲ್ಲಿ ಕೂಗೇ ಇಲ್ಲ, ನೀವೇನ್ ಮಾಡ್ತಾ ಇರ್ತಾರೆ?
ಅಲ್ಲ ಸರ್, ಮೊನ್ನೆ ನೀವು ಉತ್ತರ ಕರ್ನಾಟಕದಲ್ಲೂ ಹೈಕಮಾಂಡ್ ಒಪ್ಪಿಗೆ, ಶಾಸಕರ
ಎಲ್ಲೂ ಇಲ್ರಿ. ಸುಮ್ನೆ.
ಈಗ
ಬೆಂಬಲ ಬೇಕು.
ಸರಿ, RSS
ಕೇಂದ್ರ ಸಚಿವರು ಕೊಡ್ಸಿದ್ದಾರೆ, ಯಾರಿಂದಲೂ ಸಾಧ್ಯ ಇಲ್ಲ ಅದು ಅಂತ RSS ban ವಿಚಾರಕ್ಕೆ
ಏನು?
ಅದೇ ಅವರು ಪಬ್ಲಿಕ್
ಸಂಬಂಧಪಟ್ಟ
ಬ್ಯಾನ್ ಅಥವಾ ಅವ್ರಿಗೆ ಕಡಿವಾಣ, ಅವ್ರ ಆಕ್ಟಿವಿಟೀಸ್
ಫಂಕ್ಷನ್ ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಮಾಡದೆ
ಹಿನ್ನೆಲೆ ಬಂದಿದೆ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಒಂದಷ್ಟು ಏನೋ ಬ್ರೇಕ್ ಆಗ್ತಕ್ಕಂಥದ್ದು.
Not only RSS, any organisation, school ಜಾಗದಲ್ಲಿ ಮತ್ತೆ ಸಾರ್ವಜನಿಕ ಜಾಗದಲ್ಲಿ, ಪಾರ್ಕ್ಗಳಲ್ಲಿ ಬೇರೆಯವ್ರಿಗೆ ತೊಂದರೆ ಕೊಟ್ಟು ಮಾಡಬಾರ್ದು ಅಂತ ಹೇಳಿದ್ದೀವಿ ಅಂತ. ಅದನ್ನ ತಮಿಳುನಾಡಿನವರು ಮಾಡಿದ್ದಾರೆ. ತಮಿಳುನಾಡಿನದು ಏನ್ ಮಾಡಿದ್ದಾರೆ ಅಂತ ತರಿಸ್ತಾ ಇದ್ದೀನಿ.
ಈಗ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ರೀಶಫಲ್ ಸರ್ ಯಾವಾಗ ಮಾಡ್ತೀರಿ ಸರ್? ಯಾಕಂದ್ರೆ ಎಲ್ಲ ಈಗ ಆಲ್ರೆಡಿ ನಿಮ್ಮ ಮನೆಗೆ ಎಡ್ತಾಗ್ತಾ ಇದಾರೆ ಎಲ್ಲ.
ಎಲೆಕ್ಷನ್ ಮುಗಿಲಿ, ನೋಡೋಣ.
ಜಿಲ್ಲೆಗೆ
ಹೈಕಮಾಂಡ್ ಅವ್ರ ಜೊತೆ ಮಾತಾಡ್ತೀನಿ.
ಜಿಲ್ಲೆಗೆ ಏನಾದ್ರು ಜಿಲ್ಲೆಗೆ ಏನಾದ್ರು.